takila masala cinema ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಅದರಲ್ಲಿನೂ ಒಂದು ಮೋರಲ್ ಇದೆ. ಎಲ್ಲೋ ಯಾರೋ ನಮ್ಮ ಹುಡುಗಿಯನ್ನ ಬೇರೆ ರೀತಿಯಲ್ಲಿ ವಶಪಡಿಸ್ಕೊಂಡಾರ ಅಂತ ಹೇಳ್ತೀವಲ್ವ, ಯಾರೇ ಏನೇ ಮಾಡಿದ್ರು ಮದುವೆ ಆದಮೇಲೆ ಹೆಣ್ಮಕ್ಳು ತಪ್ಪು ಮಾಡಬಾರ್ದು. ಅಂದರೆ ಮದುವೆ ಮುಂಚೆ ಮಾಡಬೇಕಂತೇನಿಲ್ಲ, ಯಾರು ತಪ್ಪು ಮಾಡಬಾರ್ದು, ಹುಡುಗರು ತಪ್ಪು ಮಾಡಬಾರ್ದು, ಹುಡುಗಿರು ತಪ್ಪು ಮಾಡಬಾರ್ದು. ಹುಡುಗರು ಮಾಡೋಂಥ ಮೋಸಕ್ಕೆ ಬಲಿ ಆಗಬಾರ್ದು, ಶಿಕ್ಷೆ ಆಗತ್ತೆ ಅನ್ನೋದು ಒಂದು ಒಳ್ಳೆಯ ಒಂದು ಮೋರಲ್ ಕೊಟ್ಟಿದ್ದಾರೆ. ಚೆನ್ನಾಗಿದೆ ಸಿನಿಮಾ ನೋಡ್ಬೋದು.
Thank you. ಮಾಡ್ಕೊಬೇಕು. ಆಮೇಲೆ ಅತಿ ಆಸೆ ಗತಿ ಕೇಡು ಅನ್ನೋದನ್ನು ತುಂಬ ಇಲ್ಲಿ ಚೆನ್ನಾಗಿ ತೋರಿಸಿದ್ದಾರೆ. ಲೈಕ್ ಆಸೆ ಇರಬೇಕು ಮನುಷ್ಯನಿಗೆ, ಬಟ್ ಅತಿ ಆಸೆ ಏನೇನು ಆಗುತ್ತೆ ವಿಷಕಾರಿ ಅನ್ನೋದು ಇದರಲ್ಲಿದೆ. ಆ್ಯಂಡ್ ಸೆಕೆಂಡ್ ಹಾಫಲ್ಲಿ ನನಗೊಂದು ಗೆಟಪ್ ಬರುತ್ತೆ. ಸೊ ಅದರಲ್ಲಿ I think Das ಸರ್ಗೆ thanks ಹೇಳಬೇಕು, ಯಾಕಂದರೆ ಲೈಟಿಂಗ್ ಪ್ಯಾಟರ್ನ್ ಆಗಿರ್ಬೋದು ಪ್ರತಿಯೊಂದು ಚೆನ್ನಾಗಿ ತೋರಿಸ್ತಾ ಇದೆ. ಆ್ಯಂಡ್ ಜನ ಆ ಪೋರ್ಷನ್ ಬಂದಾಗ ಸ್ವಲ್ಪ ಎಂಜಾಯ್ ಮಾಡ್ತಿದ್ರು. ಆ್ಯಂಡ್ ಕತೆ ಅಂತ ಬಂದಾಗ ಒಂದು ಸ್ಕ್ರೀನ್ ಪ್ಲೇ ಮತ್ತು ಯಾವ ಥರ ಹೋಗುತ್ತೆ ಅನ್ನೋದು ಸೆಕೆಂಡ್ ಹಾಫಲ್ಲಿ ಜನಕ್ಕೆ ಸ್ವಲ್ಪ ಕೂಗ್ಸುತ್ತೆ.
ನಿಖಿತ್ ಅವರೇ, ನಿಮ್ ರಿಯಾಕ್ಷನ್ ಧರ್ಮ ಸರ್ ಜೊತೆ ಆಕ್ಟ್ ಮಾಡಿದ್ದು, ಜೊತೆಗೆ ಆಡಿಯನ್ಸ್ ಜೊತೆ ಕುತ್ಕೊಂಡು ಸಿನಿಮಾ.
ಯಾಕಂದ್ರೆ ನಾನು ಇವತ್ತೇ ಫಸ್ಟ್ ಟೈಮ್ ಪೂರ್ತಿ ಸಿನಿಮಾನ ನೋಡ್ತಾ ಇರೋದು. And I feel very much happy because ಸಾಂಗಿಗೆ ಒಳ್ಳೆ ರೆಸ್ಪಾನ್ಸ್ ಸಿಕ್ತು. ಮತ್ತು ಇದೊಂದು ಹೇಳಿದಾಗೆ ಒಂದು ಅವೇರ್ನೆಸ್ನ ಕ್ರಿಯೇಟ್ ಮಾಡೋದಕ್ಕೆ ಈ ಸಿನಿಮಾನ ನಾವು ಮಾಡಿರೋದು. ಇವಾಗಿನ ಯೂತ್ಸಲ್ಲಿ ಎಷ್ಟೊಂದು ರೀತಿ ಡಿಸ್ಟ್ರಾಕ್ಷನ್ಸ್ ಬರ್ತಾ ಇದೆ. ಲೈಫ್ ಅನ್ನೋದನ್ನ ಸ್ವಲ್ಪ ಸೀರಿಯಸ್ ಆಗಿ ತಗೋಬೇಕು. ಹಾಗೆ ಒಂದು ರಿಲೇಷನ್ಶಿಪ್ ಬಗ್ಗೆ ವ್ಯಾಲ್ಯೂ ಇಲ್ಲದೇ ಹೋಗ್ಬಿಟ್ಟಿದೆ. ಸೊ ಈ ಒಂದು ಅಂಶಗಳನ್ನ ಇಟ್ಕೊಂಡು ರಿಲೇಷನ್ಶಿಪ್ ಮೇಲೇ ಒಂದು ಕಂಟೆಂಟ್ನ ಮಾಡ್ಕೊಂಡಿರೋದು. ಆ್ಯಂಡ್ I think ಅದು ಆಲ್ಮೋಸ್ಟ್ ಎಲ್ಲರಿಗೂ ಸೆಕೆಂಡ್ ಹಾಫ್ ಸ್ವಲ್ಪ ಬೇಗ ಬೇಗ ಹೋಗೋದ್ರಲ್ಲಿ ಗೊತ್ತಾಗುತ್ತೆ ಅನ್ಸುತ್ತೆ. ಒಳ್ಳೆ ರೆಸ್ಪಾನ್ಸ್ ಸಿಗುತ್ತೆ, ನೋಡಬೇಕು ಮುಂದಿನ ದಿನಗಳಲ್ಲಿ ಹೇಗೆ.
ಧರ್ಮ ಸರ್ ಫಸ್ಟೇ ನೋಡೋಕ್ ಬರ್ದೇ ಇರುವಂತ ಆಡಿಯನ್ಸ್ಗೆ ಫ್ಯಾನ್ ಬೇಸ್ ಇದ್ದೇ ಇದೆ, ಅವ್ರಿಗೆ ಏನಾದ್ರು ರಿಕ್ವೆಸ್ಟ್?
ರಿಕ್ವೆಸ್ಟ್ ಅಂದರೆ I mean ಒಂದು ಮೆಸೇಜ್ ಇದೆ ಸಿನಿಮಾನಲ್ಲಿ. ಆ್ಯಂಡ್ ನನ್ನ ಪ್ರಯತ್ನ ನಾನು ಮಾಡಿದ್ದೀನಿ. ಸೊ ಒಂದು ಸಿನಿಮಾನ ನೋಡ್ಕೊಂಡು ಬರ್ತಾ ಇದ್ದೆ ಒಂದೊಂದು ಸಿನಿಮಾಗಳನ್ನ. ಸೊ ಒಂದೊಂದು ಸಿನಿಮಾಗೂ ನಾನು ಇಂಪ್ರೂವೈಸ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಸೊ ಇದರಲ್ಲೂ ಒಂದು ಕಂಟೆಂಟ್ ಇದೆ. ಸ್ಪೆಷಲಿ ಆವಾಗಲೇ ಹೇಳ್ದಂಗೆ ಒಂದು ಸೆಕೆಂಡ್ ಹಾಫ್ ಕಂಟೆಂಟ್ ಅನ್ನೋದು ಆ ಸಿನಿಮಾಲಿ ಭಾಳ ಮುಖ್ಯ. ಜನ ಎದ್ದೋಗೋ ಟೈಮಲ್ಲಿ ಸರಿ ಆಯ್ತು ಏನೋ ಒಂದು ಮೆಸೇಜ್ ಹೇಳಿದಾರಂತ ಇದೆ. ಸೊ ಅದು ನಾನು ಆಡಿಯನ್ಸಿಗೆ ಹೇಳೋದು, ಬನ್ನಿ ಸಿನಿಮಾ ನೋಡಿ, ಫ್ರೀ ಇದ್ದಾಗ ದಯವಿಟ್ಟು Kannada ಸಿನಿಮಾ, Kannada ಚಿತ್ರರಂಗ ಬೆಳೆಸಿ ಅಂತ ಕೇಳ್ತೀನಿ. Thank you.
ಭಯಂಕರ ದೊಡ್ಡ ರೌಡಿ ಪಾತ್ರ ಮಾಡಿದ್ದಾರೆ. ಜೀವನದಲ್ಲಿ ಅತ್ಯಂತ ಆತ್ಮೀಯ ಗೆಳೆಯ, ಅಷ್ಟೇ ಸಾಫ್ಟ್ ಮನಸ್ಸು ಇದೆ. ಸೊ ಇದೊಂದು ವಿಶೇಷ ಅಂದರೆ ರೌಡಿಗಳಿಗೂ ಸಾಫ್ಟ್ ಮನಸ್ಸು ಇರುತ್ತೆ, ಸಾಫ್ಟ್ ಮನಸ್ಸವ್ರಿಗೆ ಒಳಗಡೆ ಒಂದು ರೌಡಿತನ ಇರುತ್ತೆ ಒಂದೊಂದು ಸಲ. ಆದರೆ ಇವರು ಕೂಡ ಅದೇ ಥರ ಏನೇ ಇದ್ರು ಕೂಡ
ಒಬ್ಬ ಸ್ನೇಹಿತರಿಗೋಸ್ಕರ ಅತಿಥಿ ಪಾತ್ರ ಮಾಡಿದ್ದೀನಿ.
ಅತಿಥಿ ಪಾತ್ರ ಮಾತ್ರ ಅಲ್ಲ, ನಾನು ಪ್ರತಿಯೊಂದು ಸಿನಿಮಾದಲ್ಲೂ ಇದರಲ್ಲಿ ಇವನಿದ್ದಾನೆ.
ಹೌದೌದೌದು.
ಎಲ್ಲೂ ಇವನು ಬಿಟ್ಟು ನಾನು ಸಿನಿಮಾ ಮಾಡೋಕ್ಕೆ ಇಷ್ಟಪಡಲ್ಲ. ಒಂದೇನಾದ್ರು ಮಾಡಲೇಬೇಕು ಅಂತ, ಅದೇನಾರ ಇರಲಿ, ಚಿಕ್ಕದು ದೊಡ್ಡದು, ನನಗೆ ಒಟ್ಟಿನಲ್ಲಿ ಇವನು ಇರ್ಬೇಕು ಜೊತೆಲಿ, ಆ ಥರ ಮಾಡಿದ್ದೀನಿ. ಇದರಲ್ಲಿ ವಿಶೇಷವಾಗಿ ನನ್ನ ಮಗಳು ಮಾಡಿದಾಗ, ಅವಳು ಚಿಕ್ಕವಳಿರುವಾಗ ಬಾಲ್ಯ ನಟಿಯಾಗಿ ಮಾಡಿದ್ಲು. ನಂದೇ ಮೀಸೆ ಚಿಗುರಿದಾಗ ಸಿನಿಮಾಲೆಲ್ಲ ಮಾಡಿದ್ಲು. ಇದರಲ್ಲಿ ಒಂದು ಇಂಪಾರ್ಟೆಂಟ್ ಅವಳ ಬಾಯಲ್ಲಿ ಕಾರಣ ಹೇಳಮ್ಮ.
ಸೊ ಇಡೀ ಸ್ಟೋರಿಗೆ ಒಂದು ಟ್ವಿಸ್ಟ್ ಕೊಡುವಂಥ ಒಂದು ರೆವೆಲೇಷನ್ನ ನಾನು ಮಾಡ್ತೀನಿ. ಒಂದು ನನ್ನ ಅಬ್ಸರ್ವೇಷನ್ ನೋಡಿ ಸೈಂಟಿಫಿಕ್ ಆಗಿ, ರಿಯಲ್ ಲೈಫಲ್ಲೂ ಕೂಡ ನಾನು ಕ್ಲಿನಿಕಲ್ ಸೈಕಾಲಜಿಸ್ಟ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ ಬೇರೆ ಬೇರೆ ಹಾಸ್ಪಿಟ್ಲಲ್ಲಿ. ಸಿನಿಮಾದಲ್ಲೂ ಅದೇ ರೋಲ್ ಮಾಡಿದ್ದೀನಿ. ಸೊ ಒಂದು ಸೈಂಟಿಫಿಕ್ ಬೇಸಿಸಲ್ಲಿ ಒಂದು ಟ್ವಿಸ್ಟ್ ಕೊಡ್ತೀನಿ, ಅಲ್ಲಿಂದ ಸಿನಿಮಾ ಬೇರೆ ಲೈನಲ್ಲಿ ಹೋಗುತ್ತೆ. ಸೊ ನೀವೆಲ್ಲರೂ ಸಿನಿಮಾ ನೋಡಬೇಕು ಅಂತ ನಾನು ಕೇಳ್ತೀನಿ.
ಇಲ್ಲ, ಆ ಪಾಯಿಂಟು ತುಂಬ ಚೆನ್ನಾಗಿದೆ. ಒಬ್ಬರು ಒಂದೇ, ಇಬ್ಬರು ನೋಡೋದು ಒಂದೇ ಆಗಿದ್ರೆ ಅದು ನಿಜ ಆಗಿರುತ್ತೆ ಅಂತ.
ಅಂದರೆ ಒಂದೇ ಅಂದರೆ ಈಗ ನೋಡಿ, ಒಂದು ಆತ್ಮ ನೋಡಿದೆ ದೆವ್ವ ನೋಡಿದೆ ಅಂತಾರಲ್ಲ, ದೆವ್ವ ಯಾವಾಗಲೂ ಒಬ್ಬೊಬ್ರಿಗೆ ಒಂದೊಂದು ಥರ ಕಾಣುತ್ತೆ. ಕೊಳ್ಳಿ ದೆವ್ವ ಆದರೂ ತಲೆ ಮೇಲೆ ಬೆಂಕಿ ಇತ್ತು ಸರ್ ಅಂತಾನೊಬ್ಬ, ಸರ್ ಹಿಂದೆ ಎಲ್ಲ ಬೆಂಕಿ ಇತ್ತು ಅಂತಾನೆ, ಅದು ಭ್ರಮೆ. ಯಾಕಂದ್ರೆ ಒಬ್ರು ಕಾಣುತ್ತಂಗೆ ಇನ್ನೊಬ್ರು ಕಾಣಿಸ್ತಿಲ್ಲ ಅಂದರೆ. ಬಟ್ ಇದೊಂದು ಪಾಯಿಂಟ್ ಇದೆ ಅದರಲ್ಲಿ, ಇಬ್ಬರಿಗೂ ಒಂದೇ ಥರ ಕಾಣಿಸುತ್ತೆ ಅಂದರೆ ಅದು ಭ್ರಮೆನೂ ಅಲ್ಲ, ಅದು ಆತ್ಮನೂ ಅಲ್ಲ. ಅವರು
ಸಿನಿಮಾಗೆ ಟರ್ನಿಂಗ್ ಪಾಯಿಂಟೇ ಆ ಡೈಲಾಗ್.
They are alive, ಅವ್ರು ಅದ್ಯಾರೋ ಆ ಮನುಷ್ಯ ಬದುಕಿದ್ದಾನೆ ಹಾಗಾದ್ರೆ ಅನ್ನೋ ಒಂದು ಪಾಯಿಂಟ್ ರಿವೀಲ್ ಮಾಡ್ತಾಳೆ ಅವಳು. ಅಲ್ಲಿಂದ ಕತೆ ಬೇರೆ ಇದ್ದಿದ್ದೆ. ಸೊ ನಾನು ಅದಕ್ಕೆ ಅವಳ ಎಕ್ಸ್ಪೀರಿಯನ್ಸ್ ಇದೆಲ್ಲ ಸ್ವಲ್ಪ ಸೈಕಲಾಜಿಕಲ್ ಬೇಸಲ್ಲಿ ಏನು ಇದೆ ಬರುತ್ತೆ ಅಂತ ಕಥೆನ ಅವಳ ಹತ್ರ ಡಿಸ್ಕಸ್ ಮಾಡಿದೆ. ಅವಳು ಒಂದಷ್ಟು ಒಳ್ಳೆ ಪಾಯಿಂಟ್ಸ್ ಕೊಟ್ಟಳು. So thank you my daughter.
ಇವತ್ತಿನ ಯೂತ್ಗೆ ತುಂಬ ರೆಲೆವೆಂಟ್ ಆದ ಸಿನಿಮಾ. ಯಾಕಂದರೆ ಟೆಕ್ನಾಲಜಿ ಮತ್ತು ಸೋಷಿಯಲ್ ಮೀಡಿಯಾ ಇದ್ರ ಮುಂಚೆ ಜನ್ರೇಷನ್ ನಾವು ನೋಡಿದ್ದೀವಿ, ಇದಾದ್ಮೇಲೂ ನೋಡಿದ್ದೀವಿ. ಬಟ್ ಇವತ್ತಿನ ಜನ್ರೇಷನ್ನು ತುಂಬ ಒಂದು ಟೆಕ್ನಾಲಜಿ ಫಾರ್ವರ್ಡ್, ಒಂದು ಕಲ್ಚರಲ್ ಶಾಕ್ ಅಂತ ಇರೋದ್ರಿಂದ ಏನು ಮಾಡೋದು ಸರಿ ತಪ್ಪು, ಏನಿದ್ರ ಕಾನ್ಸಿಕ್ವೆನ್ಸ್ ಏನಿರ್ಬೋದು ಅಂತ ಯಾರೂ ಥಿಂಕ್ ಮಾಡೋಕ್ಕೆ ಹೋಗೋದಿಲ್ಲ ನಾನು ನೋಡಿರೋ ಸುಮಾರು ಕೇಸಲ್ಲಿ. ಸೊ ಈ ಸಿನಿಮಾ ಒಂದು ಒಳ್ಳೆ ಮೆಸೇಜನ್ನು ಕೊಡುತ್ತೆ ಆ್ಯಂಡ್ ಕಣ್ಣಿಗೆ ಕಟ್ಟದಂಗೆ ನೋಡಿದಾಗ ಅದು ಜಾಸ್ತಿ ಇಂಪ್ಯಾಕ್ಟ್ಫುಲ್ ಆಗಿರುತ್ತೆ. ಸೊ ಖಂಡಿತ ಇವತ್ತಿನ ಯೂತ್ ಒಂದು ನೋಡುವಂಥ ಒಂದು ಸಿನಿಮಾ ಇದಾಗಿದೆ. ಸೊ ನಿಮ್ಮ ಮಾಧ್ಯಮ ಸ್ನೇಹಿತರಿಗೆಲ್ಲರಿಗೂ ಧನ್ಯವಾದಗಳು. ಒಂದು
ನಿರ್ದೇಶಕನಾಗಿ ನಾನು ಒಂದೇ ಒಂದು ಮಾತು ಹೇಳ್ತೀನಿ. ನನಗೊಂದು ಆಸೆ ಇತ್ತು, ನಾನು ಕೂಡ ಮೊದಲಿಂದ ಈ ಮನಸ್ಸಿನ ಅಸ್ವಸ್ಥತೆ ಇದೆಯಲ್ಲ, ಮನಸ್ಸಿನ ಕಾಯಿಲೆಗಳು ಅಂತೇನಿದೆ, ಅದನ್ನೆಲ್ಲ ನಾನು ಅವ್ರಿಗೆ ಅದರಿಂದ ಹೊರಗಡೆ ತರುವಂಥ ಒಂದು ಪ್ರಯತ್ನ 35 ವರ್ಷದಿಂದ ಮಾಡ್ತಾ ಇದ್ದೀನಿ. ಸೊ ನೋಡಿರೋ ಹಲವಾರು ಕೇಸ್ಗಳು ನೋಡುವಾಗ ಎಲ್ಲಿ ತಪ್ಪಾಗ್ತಾ ಇದೆ, ಈ ತಪ್ಪಾದಾಗ ಅದು ಗೊತ್ತಾದ ತಕ್ಷಣ ಹೊರಗಡೆ ಬಂದ್ಬಿಟ್ರೆ ಒಳ್ಳೇದು. ಯಾಕಂದ್ರೆ ಅದು ಸಿಕ್ಕಾಕೊಂಡ್ಬಿಟ್ರೆ ಆಮೇಲೆ ಇನ್ನೊಂದು ಅವಕಾಶನ ಜೀವನ ಕೊಡೋದಿಲ್ಲ. ಈ ಒಂದು ಅರಿವು ಜನರಲ್ಲಿ ಮೂಡಿಸೋಣ ಅಂತ ಒಂದು ನನ್ನ ಪ್ರಯತ್ನ. ಅದರಿಂದ ಎಲ್ಲರೂ
ಇಲ್ಲ, ಆ ಪಾಯಿಂಟ್ ತುಂಬ ಚೆನ್ನಾಗಿದೆ. ಯಾಕಂದರೆ ಮದುವೆಗೆ ಮುಂಚೆ ಹೆಣ್ಮಕ್ಳು ಹಾಗೆ ಗಂಡು ಮಕ್ಕಳಾಗಲಿ ಯಾವ ರೀತಿ ಇರ್ತೀರಾ ಏನು ಇನ್ನೂ ಅದು ತುಂಬ ಪ್ರಾಮುಖ್ಯತೆ ಇರಲ್ಲ. ಯಾಕಂದರೆ ವಯಸ್ಸು ಅದು ಆ ಟೈಮಲ್ಲಿ ಆ ಥರ. ಮದುವೆ ಆದಮೇಲೆ ಯಾವ ರೀತಿ ಇರಬೇಕು, ಹಳೇದು ಒಂದು ಒಂದು ಯಾವುದೋ ಒಂದು ಯಾರೋ ಒಂದು ಇರ್ತಾರೆ, ಒಂದು ಏನೋ ಒಂದು ಕೆಟ್ಟ ಅಭ್ಯಾಸ ಯಾವ ರೀತಿ ಮಾಡಿಬಿಡ್ತದೆ, ಒಂದು ಕ್ಯಾರೋಡ್ ಜೀವನ ಯಾವ ರೀತಿ ಹಾಳಾಗ್ಬಿಡ್ತದೆ ಒಂದು ಹೆಣ್ಮಕ್ಳದಾಗಲಿ.
ಯಾವ ರೀತಿ ಬದುಕಬೇಕು.
ಆ ಟರ್ನಿಂಗ್ ಪಾಯಿಂಟು ಈ ಸಿನಿಮಾಲ್ಲಿ ತುಂಬ ತುಂಬ ಚೆನ್ನಾಗಿ ಹೇಳಿದ್ದಾರೆ.
ಜೊತೆಗೆ ನಶಾಲೋಕ ಬರುತ್ತೆ. ನಶಾಲೋಕ ನೋಡಿ, ಒಂದು ಪೆಗ್ ಅಂತಾಗ ಓಕೆ.
ಹಾಂ,
ನಮ್ಮ ಇವರು ವೈಎನ್ಕೆ ಅವ್ರು ಬರೆದಿದ್ದು, ಗುಂಡನ್ ಒಂದು ಪೆಗ್ ಸಾಕು ಅಂತ. ಆ ಪೆಗ್ ಕುಡಿದ್ರೆ ನಾವು ಹೊಸ ಮನುಷ್ಯ ಇದ್ದಾನೆ, ಆ ಹೊಸ ಮನುಷ್ಯನಿಗೆ ಇನ್ನೊಂದು ಬೇಕು ಪಾಪ ಅವನಿಗಲ್ವಾ. ಹಿಂಗೆ ಪೆಗ್ ಮೇಲೆ ಪೆಗ್ ಆಗ್ತಾ ಆಗ್ತಾ ಕೊನೆಗೆ ಏನಂದ್ರೆ ಅವ್ರು ವಿವೇಕ ವಿವೇಚನೆ ಕಳ್ಕೊಂಡ್ಬಿಡ್ತಾರೆ. ತುಂಬ ಆದಾಗ, ಮಿತಿ ಮೀರಿದಾಗ ಏನು ಮಾತಾಡ್ತೀನಿ ಅಂತ ಗೊತ್ತಿಲ್ಲ, ಏನು ನಡೀತಿದ್ದೀನಿ ಅಂತ ಗೊತ್ತಿಲ್ಲ, ಆ ಥರ ಆಗುವಂಥ ಸಂದರ್ಭಗಳಿರುವಾಗ ನಾವು ವಿವೇಕ ಕೊಟ್ಟು ಹಾದಿ ತಪ್ಪಲ್ಲ, ಅದನ್ನು ಕೂಡ ತಪ್ಪು. ಎಲ್ಲಿ ಹುಷಾರಾಗಿರ್ಬೇಕು. ಬೇಡ, ಈಗ ನೋಡಿ ಇಷ್ಟು ಸೋಷಿಯಲೈಸ್ ಆಗಿರುವಾಗ ಕುಡಿಬೇಡಿ ಅಂತ ಹೇಳೋದು ಭಾಳ ಕಷ್ಟ, ಅವ್ರಿಷ್ಟ. ಆದರೆ ಅದಕ್ಕೊಂದು ಮಿತಿ ಇದೆ.
ಇಷ್ಟ ಎಲ್ಲಿ ನಮ್ಮ ಮನಸ್ಸು ಕೆಡುವಷ್ಟು ಮಟ್ಟಿಗೆ ಅವ್ರು ಬೇಡ ಅನ್ನೋ ಒಂದು ಉದ್ದೇಶದಿಂದ ಮಾಡಿದ್ದೀವಿ. ನಾವು ಟಕಿಲಾನ ಪ್ರಮೋಟ್ ಮಾಡ್ತಾ ಇಲ್ಲ. ಟಕಿಲಾನ ಬೇಡ ಅನ್ನೋದನ್ನು ಅದಕ್ಕೆ ಒಂದು ಮಿತಿಲಿ ಇರೋದು ಕೂಡ ಚಂದ.